ದೈವದ ಬಗ್ಗೆ ನಾನು ಫಸ್ಟ್ ಮಾಡಿದ್ದೆ ಕಾರ್ಮಿಕದ ಕಲ್ಲುರ್ಟಿ ಅಂತ 2019ರಲ್ಲಿ. ಆಮೇಲೆ "ಕಾಂತಾರ" ಎಲ್ಲ ಬಂದದ್ದು. ಸೊ ಆ ಪಿಕ್ಚರ್ 2020ಯಲ್ಲಿ ಏಪ್ರಿಲ್ 3 ತಾರೀಕಿಗೆ ರಿಲೀಸ್ ಅಂತ ಇತ್ತು. ಮಾರ್ಚ್ 25ಗೆ ಲಾಕ್ಡೌನ್ ಆಯಿತು. ಸೊ 2 ವರ್ಷ ಇಟ್ಕೊಂಡಿದ್ದೆ, ಆಮೇಲೆ ರಿಲೀಸ್ ಮಾಡಿದೆ. ಕೊರೋನಾ ಹೋಗಿರಲಿಲ್ಲ, ಸೊ ಅದರಿಂದ ಸ್ವಲ್ಪ ಇದಾಯಿತು, ಡಲ್ ಆಯಿತು. ಬಟ್ ದುಬೈನಲ್ಲೆಲ್ಲ ನಾನು ರಿಲೀಸ್ ಮಾಡಿದ್ದೆ, ದುಬೈ, ಅಬುದಾಬಿ, ಶಾರ್ಜಾ ಎಲ್ಲ ಕಡೆ. ಸೊ ಅದು ನಮ್ಮ ತುಳುನಾಡಲ್ಲಿ ದೈವ ಇದೆ ಕಲ್ಲುರ್ಟಿ ಅಂತೇಳಿ. ಸೊ ಆ ದೈವದ ಬಗ್ಗೆ, ಆ ದೈವದ ಚರಿತ್ರೆ ಮೇಲೆ ಮಾಡಿದ್ದು ನಾನು. ಆ ಕಲ್ಲುರ್ಟಿ ಹುಟ್ಟು, ಬಾಲ್ಯ, ಯೌವನ, ಮತ್ತು ಅದು ದುಷ್ಟ ರಾಜನ ಹತ್ರ ಇದಾಗಿಬಿಟ್ಟು ಮನುಷ್ಯ ರೂಪದಿಂದ ಅವರು ದೈವ ರೂಪಕ್ಕೆ ಹೋಗ್ತಾರೆ. ಸೊ ಅದು ಅಲ್ಲಿಂದ ಸ್ಟಾರ್ಟಿಂಗ್ ಹಿಡಿದು ಅಲ್ಲಿವರೆಗೆ ಮಾಡಿ ಜನರಿಗೆ ಅದು ಆ ಕೊರಗಜ್ಜ ಟೈಪ್, ಕೊರಗಜ್ಜಗಿಂತ ಫೇಮಸ್ ಅಲ್ಲಿ ಕಲ್ಲುರ್ಟಿ ಅಂದರೆ 90% ಜನ ಎರಡು ಜಿಲ್ಲೆಗಳಲ್ಲಿ ಮನೆಯಲ್ಲಿ ಪೂಜೆ ಮಾಡ್ತಾರೆ.
Koragajja, Koragajja type.
ಸರ್, ಆಸ್ ಎ ಪ್ರೊಡ್ಯೂಸರ್ ನಿಮ್ಮ ಸ್ಟ್ರೆಂತ್ಸ್ ಅಂಡ್ ವೀಕ್ನೆಸ್ ಬಗ್ಗೆ ಚಿಕ್ಕದಾಗಿ.
ಸರ್, ನಾನು ಧಾರ್ಮಿಕ ಕಾರ್ಯಕ್ರಮ ಆಯೋಜಕ ಮಂಗಳೂರಲ್ಲಿ ತುಂಬ ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತೇನೆ. ನಾಗಮಂಡಲೋತ್ಸವ ಅಂತ ಮಾಡಿದ್ದೆ ಮೊನ್ನೆ. ಇಲ್ಲಿ ಅವರು ಮಾಡಿದ ನಾಗದರ್ಶನ, ಅದು 1%, ಅದು 100% ನಾನು ದೊಡ್ಡ ಮಾಡಿದ್ದೆ. ಅದು ಯಾರಿಗೆ ಇಂಡಿವಿಜುವಲ್ ಮಾಡಲಿಕ್ಕೆ ಆಗುದಿಲ್ಲ. ವೀರೇಂದ್ರ ಹೆಗ್ಗಡೆಗೆ ಆಗಲಿಲ್ಲ, ಪ್ರಕಾಶ್ ಶೆಟ್ಟಿಗೆ ಆಗಲಿಲ್ಲ. ಸೊ ಅದು ಯಾರಿಂದ ಆಗುದಿಲ್ಲ ಅದು ಇಂಡಿವಿಜುವಲ್ ಮಾಡಲಿಕ್ಕೆ. ನಾನು ಅದು ಇಂಡಿವಿಜುವಲ್ ನನ್ನ ಮನೆಯಲ್ಲಿ ಮಾಡಿದ್ದೇನೆ. 30,000 ಜನ ಬಂದಿದ್ದರು, 2 ಲಕ್ಷಕ್ಕಿಂತ ಮೇಲೆ ಜನ ಟಿವಿನಲ್ಲಿ ನೋಡಿದರು. ಸೊ ಸಿಟಿ ಮಧ್ಯದಲ್ಲಿ ಮಾಡಿದೆ ಅದು. ಯಾವಾಗಲೂ ನಾಗಮಂಡಲೋತ್ಸವ ಅಂದರೆ ಅದು ಹೊರಗಡೆ, ಸಿಟಿಯಿಂದ ಹೊರಗಡೆ ಗದ್ದೆಯಲ್ಲಿ ಆಗುದು. 2 ಲಕ್ಷ 3 ಲಕ್ಷ ಜನ ಬರ್ತಾರೆ, 5,000 ವಾಲಂಟಿಯರ್ಸ್ ಇರ್ತಾರೆ. ಆ ಥರ ನಾನು ಅದನ್ನು ಮಾಡಿದೆ.